ರಾಜ್ಯದ ಸರ್ಕಾರಿ ನೌಕರರಿಗೆ ಗುಡ್ನ್ಯೂಸ್ ಸಿಗ್ತಾ ಇದೆ. ಏಳನೇ ವೇತನ ಆಯೋಗ ಜಾರಿ ಮಾಡೋದಕ್ಕೆ ಸಿಎಂ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಅದು ಕೂಡ ಆಗಸ್ಟ್ ಒಂದನೇ ತಾರೀಕಿನಿಂದಲೇ ಏಳನೇ ವೇತನ ಆಯೋಗ ಜಾರಿಯಾಗುತ್ತೆ. ಮುಂದಿನ ತಿಂಗಳಿನಿಂದಲೇ ನೌಕರರ ಸಂಬಳ ಹೆಚ್ಚಳ ಆಗುತ್ತೆ. ಹಣಕಾಸು ಇಲಾಖೆ ವರದಿ ಬಳಿಕ ಸಿಎಂ ತಮ್ಮ ನಿರ್ಧಾರವನ್ನ ತಿಳಿಸಿದ್ದಾರೆ, ಹಾಗೆ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಏಳನೇ ವೇತನ ಆಯೋಗ ಜಾರಿಗೆ ತಮ್ಮ ಒಪ್ಪಿಗೆ ಇದೆ ಅನ್ನುವುದಾಗಿ ಸಿಎಂ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ. ಆಗಸ್ಟ್ ಒಂದನೇ ತಾರೀಕಿನಿಂದಲೇ ಇದು ಜಾರಿಯಾಗುತ್ತೆ ಅಂತ ಹೇಳಿದ್ರೆ ಮುಂದಿನ ತಿಂಗಳಿನಿಂದಲೇ ನೌಕರರಿಗೆ ಸಂಬಳ ಹೆಚ್ಚಾಗುತ್ತೆ. ಇದಕ್ಕಾಗಿ ಅವ್ರು ಮಾಡಿರುವಂತಹ ಹೋರಾಟ ಒಂದೆರಡಲ್ಲ, ಜೊತೆಗೆ N P S O P S ಸಂಬಂಧಪಟ್ಟಂತೆ ಇರುವಂತಹ ಅಸಮಾಧಾನಗಳು ಕೂಡ ಸಾಕಷ್ಟಿತ್ತು. ಅದರ ನಡುವೆ ಇತ್ತೀಚೆಗೆ ಆದಂತ ಬೆಳವಣಿಗೆಗಳು ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಬೆಲೆ ಏರಿಕೆ ಆಗ್ತಾ ಇದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರಿ ನೌಕರರು ಅಸಮಾಧಾನವನ್ನ ಹೊರಹಾಕಿದ್ರು, ಬೆಲೆ ಏರಿಕೆ ಆಗ್ತಾ ಇದೆ ಆದ್ರೆ ಸಂಬಳದಲ್ಲೇನು ಹೆಚ್ಚಳ ಆಗ್ತಾ ಇಲ್ವಲ್ಲ ಅಂತ. ಇದೀಗ ಗುಡ್ನ್ಯೂಸ್ ಕೊಡ್ತಾ ಇದೆ. ಏಳನೇ ವೇತನ ಆಯೋಗ ಜಾರಿ ಮಾಡೋ ಮೂಲಕವಾಗಿ ಆಗಸ್ಟ್ನಿಂದಲೇ ನೌಕರರ ಸಂಬಳ ಹೆಚ್ಚಳವಾಗುತ್ತೆ, ಸರ್ಕಾರಿ ನೌಕರರ ಸಂಬಳ ಹೆಚ್ಚಳ ಆಗುತ್ತೆ.